ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು ಬಂದು ಶನಿವಾರದ ವ್ಲಾಗ್, ಭಾನುವಾರದ ವ್ಲಾಗು. ಶನಿವಾರ ಬಂದು ಇದಕ್ಕೆ ಹೋಗಿದ್ರು ಎಲ್ಲರೂ ಮಂತ್ರಾಲಯಕ್ಕೆ. ಸೊ ನಾನೇನು ಮಾಡಿದೆ ಅಂದರೆ, ಭಾನುವಾರ ಬೆಳಗ್ಗೆನೇ ಬೇಗ ಎದ್ದು ಬಟ್ಟೆ ಕೂಡ ತೊಳಿಬೇಕಾಗಿತ್ತು. ಶನಿವಾರ ಬಂದು ಮಧ್ಯಾಹ್ನ ಹೋಗಿದ್ದರಿಂದ ನಾನು 4:45ಗೆ ಎದ್ದೆ, ಬೇಗ ಎದ್ದೆ. ಅಂಗಡಿ ಒಂದು 6, 7 ಗಂಟೆ, 8 ಗಂಟೆಗೆಲ್ಲ ಕ್ಲೋಸ್ ಮಾಡ್ಕೊಂಬಂದೆ. ನಂಗೆ ಆಲ್ರೆಡಿ ಅಲ್ಲಿ ನೋವು ಸ್ಟಾರ್ಟಾಗಿ ಒಂದು ಸೈಡ್ ಊದ್ಕೊಂಡು ಕೂಡ ಊದ್ಕೊಂಬಿಟ್ಟಿತ್ತು. ಸೊ ನಾನೇನು ಮಾಡಿದೆಪ್ಪ ಅಂದರೆ, ಬೇಗ ಬಂದ್ಬಿಟ್ಟು ಒಂದು ಬುಧವಾರನೇ ಐಟಮ್ ತಂದು ಇಟ್ಬಿಟ್ಟಿದ್ದೆ ಎಲ್ಲನೂ, ಮನೆಗೆ ಏನೇನು ಬೇಕು ಅಂತ ಹೇಳಿಬಿಟ್ಟು. ಸೊ ಅದು ಹಾಗೆ ಇತ್ತಲ್ಲ, ಹಾಗೆ ತೆಗೆದ್ಬಿಟ್ಟು ಸಕ್ಕರೆ, ಗೋಧಿ ಹಿಟ್ಟು, ಒಂದು ತಿಂಗಳಿಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲನೂ ಎತ್ತಿ ಒಂದು ಬಾಕ್ಸಲ್ಲೇ ಇಟ್ಟು, ಆಮೇಲೆ ಕಸ ಗುಡಿಸಿ, ಫಸ್ಟು ಟೀ ಮಾಡ್ಕೊಂಡು ಕುಡಿದುಬಿಟ್ಟು, ಆಮೇಲೆ ಆಚೆ ಎಲ್ಲ ಬಾಗಿಲು ತೆಗೆದ್ಬಿಟ್ಟು ನೀರು ಹಾಕಿ ಕಸ ಎಲ್ಲ ಗುಡಿಸ್ದೆ. ಗುಡಿಸ್ಬಿಟ್ಟು ನೀರು ಹಾಕಿ ಮನೆ ಒರೆಸ್ಬಿಟ್ಟು ಬಂದು ಬಟ್ಟೆ ವಾಶ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಕುತ್ಕೊಂಡಿದ್ದು. ಸೊ ನಾನು ಫಸ್ಟು ಬಟ್ಟೆ ನೆನೆಸ್ದೆ. ಯಾಕೆ ಅಂದರೆ ನೆನೆಸಿದ್ರೆ ಒಗಿಬೇಕು ಅನ್ನೋದಿರುತ್ತೆ. ಸೊ ಇಲ್ಲ ಅಂದರೆ ಆಮೇಲೆ ಬಂದು ಮಾಡೋಣ, ಆಮೇಲೆ ಬಂದು ಮಾಡೋಣ ಅನ್ನೋ ಒಂದು ಇಂಟೆನ್ಷನಲ್ಲೇ ಇರ್ತೀವಿ ಅಂದ್ಬಿಟ್ಟು. ಸೊ ನಾನು ಫಸ್ಟು ಆಚೆ ಹೋಗಿ ನೀರು ಹಾಕಿ ಕಸ ಗುಡ್ಸೋಕ್ಕೂ ಮುಂಚೆನೇ ಬಟ್ಟೆ ನೆನೆಸ್ಬಿಟ್ಟು ಆಮೇಲೆ ಬಂದು ನೀಟಾಗಿ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಬಂದೆ. ಒರೆಸಿದಾದಮೇಲೆ ಬಟ್ಟೆ ಒಗೆಯೋದಕ್ಕೆ ಅಂತ ಹೇಳಿ 6 ಗಂಟೆಗೆ ಕುತ್ಕೊಂಡೆ. 6 ಗಂಟೆಗೆ ಕುತ್ಕೊಂಡಷ್ಟರೊಳಗಾಗಿ ಎದ್ದೇಳೋಷ್ಟ್ರೊಳಗಾಗಿ 7:30, 7:45. ಹೋಗಿ ನಾನು ಅಂಗಡಿ ತೆಗ್ದಿದ್ದು ಬಂದು 8 ಗಂಟೆಗೆ. ಹಾಗೆ ಹಾಲು ಸಾರು ಮಾಡಬೇಕು ಅಂದ್ಕೊಂಡಿದ್ದೆ. ಅಮ್ಮ ನಾನು ಇಬ್ಬರೇ ಆಗಿದ್ದರಿಂದ ಇಬ್ಬರು ನಾವು ತಿಂತೀವಿ, ಇಲ್ಲಾಂದರೆ ಮತ್ತೆ ಯಜಮಾನ್ರು ತಿನ್ನಲ್ಲ, ಮಗಳು ತಿನ್ನಲ್ಲ ಅಂತ ಬೇರೆ ಬೇರೆ ಮಾಡಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಅಂದ್ಕೊಂಡು ಮಾಡಿದೆ. ಹೆಂಗಂದ್ರೆ ರೊಟೀನ್ ನಾರ್ಮಲಾಗೇ ಇತ್ತು, ಬಟ್ ನಂಗೆ ಅಲ್ಲಿ ನೋವು ತುಂಬ ಆಗಿತ್ತು. ಈ ಚಳಿಯಲ್ಲಿ ಬಟ್ಟೆ ಒಗ್ದಿದ್ದಕ್ಕೂ ಅದಕ್ಕೂ ಇನ್ನೂ ಊದ್ಕೊಂಬಿಡ್ತು. ನನ್ನ ಕಿವಿ ಬೇರೆ ತುಂಬ ನೋವು ಸ್ಟಾರ್ಟ್ ಆಯಿತು. ಸೊ ಹೇಳಿದರು ಡಾಕ್ಟ್ರು ನನಗೆ, ಅಲ್ಲಿ ತೆಗಿಸ್ಬಿಡಮ್ಮ, ಇಲ್ಲಾಂದರೆ ನಂಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ. ಬಟ್ ನಾನು ಆ ಮಾತನ್ನು ಕೇಳಿರಲಿಲ್ಲ ಅಷ್ಟೇ. ಸೊ ಏನು ಮಾಡಿದೆ ಅಂದರೆ, ಎಲ್ಲ ತೊಳೆದು ಬಿಟ್ಟು ಆಚೆ ತೊಳೆದೆ. ಬಟ್ಟೆನ ಲಾಸ್ಟಲ್ಲಿ ಒಗೆಯೋಕೆ ಕೂತ್ಕೊಳ್ಳೋಣ, ಇದೆಲ್ಲ ಮೇಲೆ ಹೋಗೋಷ್ಟ್ರೊಳಗಾಗಿ ನೀರೆಲ್ಲ ಬಂದುಬಿಟ್ರೆ ನನಗೊಂದು ಸ್ವಲ್ಪ ಆರಾಮ ಅನಿಸುತ್ತೆ, ಮತ್ತೆ ಒಂಥರ ಗಜಿಬಿಜಿ ಅಂತ ಇರಲ್ಲ ಅಂದ್ಬಿಟ್ಟು ತೊಳೆದೆ. ಆ ಕಡೆ ಈ ಕಡೆ ಎಲ್ಲ ತೊಳೆದೆ. ತೊಳೆದ್ಬಿಟ್ಟು ಬಟ್ಟೆ ಒಗೆಯೋಕ್ಕೆ ಅಂತೇಳಿ ಆಮೇಲೆ ಕುತ್ಕೋತಾ ಇರೋದು. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೊ ನೀರಂತೂ ಹಾಕಿ ಎಲ್ಲ ತೊಳೆದೆ. ಒಂದಿನ ಸೋಪ್ ಹಾಕಿ ಮತ್ತೆ ಉಜ್ಜಬೇಕಾಗಿತ್ತು, ತುಂಬ ಗಲೀಜಿತ್ತು. ಸೊ ಬೆಳಿಗ್ಗೆ ಟೈಮು ಇಲ್ಲ ನೈಟ್ ಟೈಮು, ಟೈಮ್ ಇರೋದಿಲ್ಲ, ಜಸ್ಟ್ ತೊಳಿಬೇಕು ಅನ್ನೋ ಒಂದು ಪ್ರೊಸೀಜರ್ ಮೇಲೆ ಅಂದ್ಕೊಂಡು ತೊಳಿತಾ ಇರ್ತೀನಿ. ಬಟ್ಟೆ ಎಲ್ಲ ನೀಟಾಗಿ ಕೆಳಗಡೆ ಹಾಕ್ಕೊಂಡು ಯಾವ್ದ್ಯಾವ್ದು ಬೇಕೋ ಅದನ್ನೆಲ್ಲ ಒಗೆಯೋಣ ಅಂತ. ಸೊ ಬುಧವಾರನೇ ಒಗ್ದಿದ್ದಲ್ವ, ಗುರುವಾರ, ಶುಕ್ರವಾರ, ಶನಿವಾರಕ್ಕೆ 3 ದಿನ, 3 ದಿನಕ್ಕೆ ತುಂಬಾ ಬಟ್ಟೆ ಆಗಿತ್ತು. ಸೊ ಇವರು ಮಂತ್ರಾಲಯಕ್ಕೆ ಹೋಗಿದ್ದರಿಂದ ನನಗೇನು ಅಷ್ಟೊಂದು ರಿಸ್ಕ್ ಇರಲಿಲ್ಲ. ಮಗಳದ್ದು ಒಂದು ಜೊತೆ ಬಟ್ಟೆ ಇತ್ತು, ಸ್ಕೂಲ್ದು ಕೋಟು ಎಲ್ಲ ಒಗೆದಾಕ್ಬಿಟ್ರೆ ಮತ್ತೆ ಅವಳು ಸೋಮವಾರ ಆರಾಮಾಗಿ ಸ್ಕೂಲ್ಗೆ ಹೋಗ್ಬೋದು ಅಂತ ಅಂದ್ಕೊಂಡು ಮಾಡೋಣ ಅಂತ. ಮತ್ತು ಅಂಗಡಿಯಲ್ಲಿ ಬಿಟ್ಬಿಟ್ಟು ಬರೋಕ್ಕಾಗಲ್ಲ, ವ್ಯಾಪಾರ ಆಗೋ ಟೈಮ್ಗೆ ಬಾಗ್ಲಾಕೋಕ್ಕಾಗೋದಿಲ್ಲ ಅಂತ ಅಂದ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ದು. ಸಾಗಿಸೋದಕ್ಕೆ ಬಹಳ ದುಡ್ಡು ಬೇಕಾಗಿಲ್ಲ, ಆದರೆ ಇನ್ನೊಬ್ಬರನ್ನ ನೋಡಿ ಇನ್ನೊಬ್ಬರ ಹಾಗೆ ನಾವು ಬದುಕಬೇಕು ಅಂದರೆ ಬೇಜಾನ್ ದುಡ್ಡು ಬೇಕಾಗುತ್ತೆ ಅಂತ ಹೇಳ್ತಾರೆ. ಸೊ ಇದು 100% ನಿಜ ಮಾತು, 100ಕ್ಕೆ 100 ಸತ್ಯವಾದ ಮಾತು. ಯಾಕೆ ಅಂದರೆ ನನ್ನ ಜೀವನದಲ್ಲಿ ನನಗೇನು ಬೇಕು, ನಾನು ಎಷ್ಟರಲ್ಲಿ ಬದುಕಬೇಕು, ನಾನು ಏನೇನೆಲ್ಲ ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದು ನನಗೆ ಗೊತ್ತಿರಬೇಕು. ಸೊ ಅವ್ರು ಕಾರ್ ತಂದಿದ್ದಾರೆ, ಅವರು ಬಟ್ಟೆ ತಂದಿದ್ದಾರೆ, ಅವರು ಬ್ರ್ಯಾಂಡೆಡ್ ಹಾಕ್ತಿದ್ದಾರೆ, ನಾನು ಬ್ರ್ಯಾಂಡೆಡ್ ಹಾಕಬೇಕು. ಇಲ್ಲ ಜೀವನ ಅವರೇನೋ ಮಾಡ್ತಾ ಇದ್ದಾರೆ, ನಾವು ಹಾಗೆ ಬದುಕಬೇಕು, ಅವರು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲಿದ್ದಾರೆ, ನಾವು ಹಾಗೆ ಇರಬೇಕು ಅಂತ ಹೇಳಿ ಅಂದ್ಕೊಂಡು ನಾವೇನಾದರೂ ಆ ಒಂದು ತಪ್ಪನ್ನು ಮಾಡಿದ್ದೀರ ಅಂದರೆ ನಿಜವಾಗ್ಲೂ ನಾವು ಬದುಕೋದಕ್ಕಾಗೋದಿಲ್ಲ. ಆ್ಯಂಡ್ ನಾವು ಇನ್ನೊಬ್ಬರು ನೋಡಿ ಬದುಕೋದನ್ನ ಬಿಟ್ಬಿಡಬೇಕು. ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ದೊಡ್ಡವರು ಆಲ್ರೆಡಿ ಗಾದೆ ಮಾಡಿಬಿಟ್ಟಿದ್ದಾರೆ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಕ್ಕೆ ಹೋಗ್ಬೋದು, ಹೋಗಬೇಕೇ ಹೊರತು ಅತಿಯಾಗಿ ನಾವೇನಾದರೂ ಮಾಡೋಕ್ಕೋದ್ರೆ, ಬಟ್ ನಮ್ಮ ಕೆಪಾಸಿಟಿ ಮೀರಿ ನಾವು ಮಾಡೋಕ್ಕೋದ್ರೆ ಅದು ಆಗದೇ ಇರುವಂಥ ಒಂದು ಇದೇನೆ. ಸೊ ಅದರಿಂದ ನಮಗೆ ವಿಪರೀತ ನೋವು ಕಷ್ಟಗಳು ನಮ್ಮ ತಲೆಗೇ ಸುತ್ತಕೊಳ್ಳುತ್ತೆ ಹೊರತು ಬೇರೆ ಯಾರೂ ಅದನ್ನು ಬಂದು ತಗೊಳ್ಳೋದಾಗಿರಲಿ, ಇಲ್ಲ ಬಂದು ಅದನ್ನು ತೀರಿಸೋ ಅಂಥವ್ರಾಗಿರಲಿ ಯಾರೂ ಮಾಡೋದಿಲ್ಲ. ಸೊ ನನ್ನ ಕೆಪಾಸಿಟಿ ಏನು, ನನಗೆ ಆ ಶಕ್ತಿ ಇದೆಯಾ, ಆ ಒಂದು ನನ್ನ ಕೈಲಿ ಆಗುತ್ತಾ ಅನ್ನೋದನ್ನ ನಾನು ಫಸ್ಟು ಥಿಂಕ್ ಮಾಡಬೇಕು. ಸೊ ನಾನು ಎಷ್ಟುದ್ದ ಇದ್ದೀನಿ ಅಷ್ಟುದ್ದ ಮಾತ್ರ ನಂಗೆ ಹಾಸಿಗೆ ಇರಬೇಕು. ಸೊ ಹಂಗನ್ಬಿಟ್ಟು ನಾನು ಚಿಕ್ಕದಾಗಿ ಹಾಸಿಗೆ ಹೊಲಿಸ್ಕೋತೀನಿ ಅಂದ್ರೂ ಆಗೋದಿಲ್ಲ, ಯಾಕಂದರೆ ಕಾಲು ಅದರಿಂದ ಆಚೆ ಹೋಗುತ್ತೆ. ಇಲ್ಲ ನಾನು ನನಗಿನ್ನ ಜಾಸ್ತಿ ಉದ್ದ ಇರೋದು ಹಾಸಿಗೆ ಹೊಲಿಸ್ಕೋತೀನಿ ಅಂತ ಅಂದರೂ ಆಗೋದಿಲ್ಲ. ಎರಡನ್ನೂ ಬ್ಯಾಲೆನ್ಸ್ ಮಾಡಿ ಜೀವನನ ನಡೆಸೋದೇ ಒಂದು ದೊಡ್ಡ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು ಈಗ. ಸೊ ಪ್ರತಿಯೊಂದರಲ್ಲೂ ಒಂದೊಂದು ಒಂದು ಇದಿರುತ್ತೆ, ಅದನ್ನ ನೋಡಿಕೊಂಡು ನಾವು ಜೀವನ ಮಾಡಬೇಕು. ಸೊ ಇನ್ನು ನಾನು ಹಾಲು ಸಾರು ಮಾಡಿದ್ದೆ. ಸೊ ಆಲ್ರೆಡಿ ನಾನು ರೆಸಿಪಿನ ಶೇರ್ ಮಾಡಿದ್ದೀನಿ 1 ಇಯರ್ ಬ್ಯಾಕು. ಸೊ ಇನ್ನು ಎಲ್ಲ ಆಯಿತು. ಅಮ್ಮಗೆ ಹಂಗೇನೆ ಮುದ್ದೆ ಕೂಡ ಮಾಡ್ಕೊಂಬಿಟ್ಟೆ. ಆ್ಯಂಡ್ ಪಾತ್ರೆ ಎಲ್ಲ ಇಳಿಸ್ಬೇಕಾಗಿತ್ತು ಮೇಲೆದು, ರೂಮ್ ಕ್ಲೀನ್ ಮಾಡಬೇಕು. ಆದರೆ ಇವತ್ತು ಅಮ್ಮನ ಬಿಟ್ಬಿಟ್ಟು ಬಂದು ರೂಮ್ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಪಾತ್ರೆ ಎಲ್ಲ ಇಳಿಸ್ಕೊಂಡೆ. ಇಳಿಸ್ಬಿಟ್ಟು ಒಂದು ಸೈಡ್ ಒರೆಸಿ ಕ್ಲೀನು ಮಾಡಿಕೊಂಡೆ. ಬಟ್ ನನಗೆ ಅದನ್ನ ಕಂಪ್ಲೀಟಾಗಿ ಮಾಡೋಕ್ಕಾಗಿರಲಿಲ್ಲ.
ಯಾಕೆ ಅಂದರೆ ನನಗೆ ನೀರಲ್ಲಿದ್ದಷ್ಟು ನೋವು ಜಾಸ್ತಿ ಆಗ್ತಾಯಿತ್ತು. ಮುದ್ದೆ ಎಲ್ಲ ತೊಳಸಿ ಬಾಕ್ಸ್ಗಳಿಗೆ ಹಾಕ್ಕೊಂಡು, ಸಾಂಬಾರೆಲ್ಲ ಎತ್ಕೊಂಡು ಹೋಟ್ಲ್ ಹತ್ರ ಹೋಗೋಣ, ಆಮೇಲೆ ಊಟ ತಿಂದ್ಬಿಟ್ಟು ಬಂದು ಇಲ್ಲಿ ಇದು ಮಾಡೋಣ ಅಂದ್ಕೊಂಡೆ. ಬಟ್ ಹೆಂಗಾಗೋಯ್ತು ಅಂದರೆ, ಅಮ್ಮನ ನಾನು ಕರ್ಕೊಂಡು ಹೋಗ್ಬಿಡು ನಂಗೆ ಅಂದರು. ಅಮ್ಮನ ಕರ್ಕೊಂಬಂದು ನಾನು ಮನೆಗೆ ಬಿಟ್ಟೆ. ಬಟ್ ನನಗೆ ವಿಪರೀತ ಕಣ್ಣು ನಿದ್ದೆ ಅಂದರೆ ನಿದ್ದೆ, ಅಲ್ಲಿ ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅಷ್ಟು ನಿದ್ದೆ. ಚೇರ್ ಮೇಲೆ ಹಂಗೆ ಕಣ್ಣು ನಿಮಿಷ ಮುಚ್ಚಿದೆ, ಒಂದು 5 ನಿಮಿಷ ಹಂಗಾದರೂ ಮಾಡಿದ್ರೆ ನಿದ್ದೆ ಹೋಗುತ್ತಾ ಅಂತ. ಇಲ್ಲ, ನೆಲದ ಮೇಲೆ ಮಲಗಿದೆ. ವಿಪರೀತ ಅದು ಸಿಮೆಂಟ್ ನೆಲ ಆಗಿರೋದ್ರಿಂದ ವಿಪರೀತ ಕಿವಿ ನೋವು ಸ್ಟಾರ್ಟ್ ಆಗಿಬಿಡ್ತು ನನಗೆ. ಸೊ ಏನೇನು ಮಾಡಿದ್ರು ನನ್ನ ಕೈಯಲ್ಲಿ ಆಗಲಿಲ್ಲ. ಸೊ ಇನ್ನು ನಾನು ನೈಟು 7:45ಗೆ, 6:45ಗೆಲ್ಲ ಬಾಗ್ಲು ಹಾಕ್ಕೊಂಬಂದ್ಬಿಟ್ಟೆ. ಸೊ ಇಷ್ಟೆಲ್ಲ ಎತ್ತಿಟ್ಟಿದ್ದೀನಿ, ಗ್ಯಾಸೆಲ್ಲ ಒರೆಸ್ಕೊಂಡೆ, ಮುದ್ದೆ ತೊಳಸ್ದೆ, ಬಾಕ್ಸ್ಗೆ ಹಾಕ್ಕೊಂಡೆ, ಹೊರಟೆ. ಇನ್ನು ನಾನು ಇಷ್ಟೇ ಇವತ್ತಿನ ರೊಟೀನು. ಸೊ ಹಾಸಿಗೆ ಇದ್ದಷ್ಟು ಮಾತ್ರ ಕಾಲು ಚಾಚಿ, ಯಾರೂ ಅತಿಯಾಗಿ ಏನೂ ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ಜೀವನ, ನಮ್ಮ ಜೀವನ ಏನು ಎಷ್ಟರಲ್ಲಿ ಮಾಡಬೇಕು, ಎಷ್ಟಿದೆ ನಮಗೆ ಅಷ್ಟರಲ್ಲೇ ಮಾಡಬೇಕು. ಇನ್ನೊಬ್ರು ಯಾರೋ ದೊಡ್ಡ ಕಾರ್ ತಂದಿದ್ದಾರೆ, ನಾನು ಅವ್ರಿಗಿನ್ನ ದೊಡ್ಡ ಕಾರ್ ತರ್ತೀನಿ ಅಂದರೆ ಆ ಕೆಪಾಸಿಟಿ ಇಲ್ಲ ಅಂದಾಗ ನನಗೆ ಮತ್ತೆ ನನಗೇನೆ ಇದಾಗೋದು. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಯಾರಿಗಾದ್ರೂ paid promotion ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಐಡಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಖಂಡಿತವಾಗ್ಲೂ ನಾನು ನಿಮಗೆ ಮಾಡಿ ಕೊಡ್ತೀನಿ ಅಂತ ತಿಳಿಸ್ತಾ ಇದ್ದೀನಿ. Thank you so much.